Hi everyone, welcome back to Swathi channel. ಇವತ್ತು ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತೀನಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಕೀಸನ್ನು ಇಟ್ಕೊಂಡಿರ್ತೀವಲ್ಲ, ಕೀ ಬಂಚಿಲ್ಲ ಅಂತ ಹಾಗೆ ಇಟ್ಟಿರ್ತೀವಿ, ಮತ್ತು ಅದನ್ನು ಹುಡ್ಕೋದು ಒಂದು ಕಷ್ಟ ಆಗುತ್ತೆ. ಒಂದು ಕೀ ಇನ್ನೊಂದು ಹತ್ರ, ಇನ್ನೊಂದು ಕೀ ಇನ್ನೊಂದು ಹತ್ರ, ಈ ರೀತಿ ಇರುವಂಥ ಟೈಮಲ್ಲಿ ನಮಗೆ ಬೇಗ ಸಿಗೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ, ಈ ರೀತಿ ಸೇಫ್ಟಿ ಪಿನ್ನನ್ನು ತಗೊಂಡು ಆ ಸೇಫ್ಟಿ ಪಿನ್ಗೆ ಈ ರೀತಿ ಕೀಸನ್ನು ಹಾಕ್ಕೊಂಡು ಈ ಪಿನ್ನನ್ನು ಎಲ್ಲಂದ್ರೂ ನಾವು ಹಾಕ್ಕೊಂಡು ಇಟ್ಕೊಂಡ್ರೆ ನಮಗೆ ಬೇಗ ಆ ಕೀಸ್ ಅನ್ನೋದು ಸಿಗುತ್ತೆ. ನಮಗೆ ಹುಡುಕೊಂಡು ಟೈಮ್ ವೇಸ್ಟ್ ಆಗೋದು ಇಲ್ಲ, ನಮಗೆ ನೀಟಾಗಿ ಕೂಡ ಇರುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಇದೆ ಅಂತ ನನಗೆ ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡಿ. ಟಿಪ್ ನಂಬರ್ 2, ನಾವು ಈ ರೀತಿ ವಾಟರ್ ಬಾಟಲ್ಸನ್ನು ಯೂಸ್ ಮಾಡ್ತಾ ಇರ್ತೀವಿ. ನಾವು ಎಷ್ಟೇ ವಾಶ್ ಮಾಡಿದ್ರೂ ಕೂಡ ಅದರಲ್ಲಿ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ಬ್ಯಾಡ್ ಸ್ಮೆಲ್ ಅನ್ನೋದು ಹೋಗಬೇಕಂದ್ರೆ ಈ ರೀತಿ ಜೀರಿಗೆಯನ್ನು ಸ್ವಲ್ಪ ಹಾಕಿಬಿಟ್ಟು ಒಂದು 5 ನಿಮಿಷ ಹಾಗೆ ಇಡಿ. ಮತ್ತು ನಾವು ವಾಶ್ ಮಾಡಿಕೊಂಡ್ರೆ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ, ತುಂಬ ಕ್ಲೀನಾಗೇ ಇರುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ. ನಿಮ್ಮಿಂದ ಒಂದು ಸ್ಮಾಲ್ ರಿಕ್ವೆಸ್ಟ್, ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಟಿಪ್ ನಂಬರ್ 3, ನಾವು ಈ ರೀತಿ ಬ್ಯಾಂಗಲ್ಸನ್ನು ಹಾಕ್ಕೊಂಡಿರ್ತೀವಿ. ಏನಾದರೂ ಕೆಲಸವನ್ನು ಮಾಡುವಂಥ ಟೈಮಲ್ಲಿ ಆ ಬ್ಯಾಂಗಲ್ ಮುಂದೆಗೆ ಹಿಂದೆಗೆ ಈ ರೀತಿ ಹೋಗ್ತಾ ಇರುತ್ತೆ, ನಮಗೆ ತುಂಬಾ ಡಿಸ್ಟರ್ಬೆನ್ಸ್ ಆಗುತ್ತೆ. ಒಂದು ಬ್ಯಾಂಗಲ್ ಆದರೆ ಈ ರೀತಿ ಹಿಂದೆಗೆ ಈ ರೀತಿ ಟೈಟಾಗಿ ಎಳ್ಕೊಬೋದು. ಜಾಸ್ತಿ ಬಳೆ ಹಾಕ್ಕೊಂಡ್ರೆ ನಾವು ಹಿಂದೆಗೆ ಈ ರೀತಿ ಟೈಟಾಗಿ ಎಳ್ಕೊಂಡ್ರು ಕೂಡ ಅದು ಕೆಲವೊಂದು ಬ್ಯಾಂಗಲ್ಸ್ ಮುಂದೆಗೆ ಬರ್ತಾ ಇರುತ್ತೆ, ನಮಗೆ ಕೆಲಸ ಮಾಡೋದಕ್ಕೆ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಒಂದು ರಬ್ಬರ್ ಬ್ಯಾಂಡನ್ನು ತಗೊಳ್ಳಿ. ಈ ರೀತಿ ಬ್ಯಾಂಗಲ್ಸನ್ನು ಹಿಂದೆಗೆ ಎಳ್ಕೊಂಡು ಅದ್ರ ಮುಂದೆಗೆ ಈ ರೀತಿ ರಬ್ಬರ್ ಬ್ಯಾಂಡನ್ನು ಹಾಕಿ ಇಡಿ. ನೋಡಿ, ಈಗ ನಾವು ಎಷ್ಟು ಕೆಲಸ ಆದರೂ ನಾವು ಈಸಿಯಾಗಿ ಮಾಡ್ಕೋಬೋದು. ನಮಗೆ ಬ್ಯಾಂಗಲ್ ಮುಂದೆ ಬಂದು ನಮಗೆ ಡಿಸ್ಟರ್ಬೆನ್ಸ್ ಏನೂ ಆಗೋದಿಲ್ಲ. ನಾವು ಈಸಿಯಾಗಿ ನಮ್ಮ ಕೆಲಸ ಅನ್ನೋದು ನಾವು ಮಾಡ್ಕೋಬೋದು. ಈ ರೀತಿ ಟ್ರೈ ಮಾಡಿ ನೋಡಿ. ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿ. ಟಿಪ್ ನಂಬರ್ 4, ನಾವು ಈ ರೀತಿ ಸ್ಯಾರೀಸನ್ನು ಉಟ್ಕೊತೀವಲ್ಲ, ಸ್ಯಾರೀಸ್ ಉಟ್ಕೊಳ್ಳೋವಾಗ ನಾವು ಸೇಫ್ಟಿ ಪಿನ್ನನ್ನು ಹಾಕ್ಕೊತಾ ಇರ್ತೀವಿ. ಆ ಸೇಫ್ಟಿ ಪಿನ್ನನ್ನು ಹಾಕ್ಕೊಳ್ಳೋವಂಥ ಟೈಮಲ್ಲಿ ಅದಕ್ಕೆ ಈ ರೀತಿ ಸೇರ್ಕೊಂಡ್ಬಿಟ್ಟು ನಮಗೆ ಸ್ಯಾರಿಗೆ ಬಿಚ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಜೋರಾಗಿ ಎಳೆದ್ರೆ ಸ್ಯಾರಿ ಹರಿದೋಗೋ ಚಾನ್ಸಸ್ ಇರುತ್ತೆ. ಆ ರೀತಿ ಆಗದಿರ ಏನು ಮಾಡಬೇಕಂದ್ರೆ, ಆ ಸೇಫ್ಟಿ ಪಿನ್ಗೆ ಈ ರೀತಿ ಮಣಿ ಇರುತ್ತಲ್ಲ, ಆ ಮಣಿಯನ್ನು ಈ ರೀತಿ ಹಾಕ್ಕೊಳ್ಳಿ.
ಈ ಮಣಿ ಇಲ್ಲ ಅಂದರೆ ವೇಸ್ಟ್ ಸರ ಇರುತ್ತಲ್ಲ, ಆ ಸರದಾದರೂ ನೀವು ಉಪಯೋಗಿಸಿಲ್ಲ ಅಂದಾಗ ಈ ರೀತಿ ಸೇಫ್ಟಿ ಪಿನ್ಗೆ ಆ ಮಣಿಯನ್ನು ಹಾಕ್ಕೊಳ್ಳಿ. ಈ ರೀತಿ ಹಾಕೊಳ್ಳೋದ್ರಿಂದ ನಮಗೆ ಆ ಸ್ಯಾರಿಗೆ ಆ ಪಿನ್ ಅನ್ನೋದು ಸೇರ್ಕೊಳ್ಳೋದಿಲ್ಲ, ಮತ್ತು ನಮಗೆ ಈಸಿಯಾಗಿ ಆ ಸ್ಯಾರಿಗೆ ಪಿನ್ ಅನ್ನೋದು ಈಸಿಯಾಗಿ ತೆಗೆದ್ಬಿಡ್ಬೋದು. ಈ ರೀತಿ ಯಾವತ್ತಾದರೂ ನೀವು ಸ್ಯಾರಿ ಉಟ್ಕೊಳ್ಳೋವಾಗ ಈ ರೀತಿ ಆ ಸೇಫ್ಟಿ ಪಿನ್ಗೆ ಮಣಿಯನ್ನು ಹಾಕ್ಕೊಂಡು ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ 4, ನಾವು ಈ ರೀತಿ ಚಾಕನ್ನು ಉಪಯೋಗಿಸ್ತಾ ಇರ್ತೀವಿ. ಅದು ಉಪಯೋಗಿಸ್ತಾ ಉಪಯೋಗಿಸ್ತಾ ಆ ಶಾರ್ಪ್ನೆಸ್ ಅನ್ನೋದು ಹೋಗಿರುತ್ತೆ. ಆ ಶಾರ್ಪ್ನೆಸ್ ಅನ್ನೋದು ಮತ್ತೆ ಬರಬೇಕಂದ್ರೆ ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಶಾರ್ಪ್ನೆಸ್ ಅನ್ನೋದು ಮತ್ತೆ ಬರಬೇಕಂದ್ರೆ ಈ ರೀತಿ ವೇಸ್ಟ್ ಆಗಿರೋಂಥ ದೀಪ ಇರುತ್ತಲ್ಲ, ಆ ದೀಪವನ್ನು ತಗೊಂಡು ಈ ರೀತಿ ಮುಂದೆ ಹಿಂದೆಗೆ ಈ ರೀತಿ ಶಾರ್ಪ್ ಮಾಡಿ ಒಂದು 5 ಮಿನಿಟ್ಸ್ ಈ ರೀತಿ ಶಾರ್ಪ್ ಮಾಡೋದ್ರಿಂದ ನಮಗೆ ಬೇಗ ಶಾರ್ಪ್ನೆಸ್ ಅನ್ನೋದು ಬರುತ್ತೆ. ಈ ರೀತಿ ವೇಸ್ಟ್ ಅಂತ ನಾವು ದೀಪವನ್ನು ಬಿಸಾಕಬಾರ್ದು. ನಮ್ಗೆ ಯಾವುದೋ ಒಂದು ಕೆಲಸಕ್ಕೆ ಈ ವೇಸ್ಟ್ ಆಗಿರುವಂಥ ವಸ್ತುಗಳು ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ವೇಸ್ಟ್ ಆಗಿರುವಂಥ ದೀಪಗಳನ್ನು ಬಿಸಾಕ್ದಿರ ಈ ರೀತಿ ಟ್ರೈ ಮಾಡಿ ನೋಡಿ. ನೋಡಿ, ಚಾಕು ಅನ್ನೋದು ತುಂಬಾ ಶಾರ್ಪ್ನೆಸ್ ಅನ್ನೋದು ಆಗಿದೆ. ಯಾವತ್ತಾದರೂ ಶಾರ್ಪ್ನೆಸ್ ಅನ್ನೋದು ಹೋದಾಗ ಈ ರೀತಿ ಆ ದೀಪಗೆ ಶಾರ್ಪ್ನೆಸ್ ಅನ್ನೋದು ಮಾಡ್ಕೋಬೋದು. ನಿಮಗೆ ಈ ವಿಡಿಯೋದಲ್ಲಿ ಎಲ್ಲ ಟಿಪ್ಸು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಒಂದಾದರೂ ಯೂಸ್ ಆಗುತ್ತೆ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.